ಇವತ್ತು ಬೈಲಹೊಂಗಲ್ ಪಟ್ಟಣಕ್ಕೆ ಹೋರಾಟಗಾರ ಹಾಗೂ ಚಿತ್ರನಟರಾದಂತ ಚೇತನ್ ಅವರು ಆಗಮಿಸಿದ್ದಾರೆ. ಅವರು ಪ್ರತಿ ತಾಲೂಕು, ಬೆಳಗಾವಿ ಜಿಲ್ಲೆಯ ಪ್ರತಿ ತಾಲೂಕಿಗೆ ಹೋಗಿ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರ ಬಗ್ಗೆ ಅವರನ್ನೇ ವಿಶೇಷವಾಗಿ ಕೇಳೋಣ. ಸರ್, ಅವರು ಪ್ರತಿ ತಾಲೂಕಿಗೆ ಹೊಂಟಿದ್ದಾರೆ, ಇದ್ರ ಉದ್ದೇಶ?
ಹೌದು, 4-5 ದಿನಗಳಿಂದ ಎಲ್ಲ 18 ಮತಕ್ಷೇತ್ರಗಳು ಬೆಳಗಾವಿನಲ್ಲಿ ನಾವು ಪರಿಚಯ ಆಗಿ, ನಾವು ಅಲ್ಲಿಂದ ಹೋರಾಟಗಾರರು, ಒಂದು ಸಮಾಜಮುಖಿ ಚಿಂತಕರು, ಜನಪರ ಕಾಳಜಿ ಇರೋರು, ಅವರೆಲ್ಲರ ಜೊತೆ ಸೇರಿ ನಾವು ಹೆಂಗೆ ನಮ್ಮ ಬೆಳಗಾವಿ ಜಿಲ್ಲೆನ ಒಂದು ಸಮ ಸಮಾಜದ ಕಡೆ ನಾವು ಸಾಧಿಸ್ಬೋದು. ಪ್ರತಿಯೊಬ್ಬರು ಒಂದು ನಿಸ್ವಾರ್ಥವಾಗಿ ಸೇವೆ ಮಾಡ್ತಿರೋರು ಅನೇಕರು ನಮ್ಮ ಜೊತೆ ಸೇರ್ತಾ ಇದ್ದಾರೆ. ಅವರಿಂದ ಇವಾಗ ತಾನೇ ನಾವು ಕಿತ್ತೂರು ಮುಗಿಸ್ಕೊಂಡ್ವಿ, ಇವಾಗ ಬೈಲಹೊಂಗಲ್ ಬಂದಿದ್ವಿ, ನೆಕ್ಸ್ಟ್ ಸೌದತ್ತಿಗೆ ಹೋಗ್ತಾ ಇದೀವಿ. ಮತ್ತೆ ಒಂದು 4 ದಿನದಿಂದ ಅಥಣಿ ಆಗಿರ್ಬೋದು, ನಿಪ್ಪಾಣಿ ಆಗಿರ್ಬೋದು, ಹುಕ್ಕೇರಿ ಆಗಿರ್ಬೋದು, ಪ್ರತಿಯೊಂದು ಮತಕ್ಷೇತ್ರಕ್ಕೆ ಹೋಗಿ ಅಲ್ಲೆಲ್ಲ ಚಳುವಳಿಗಾರರ ಜೊತೆಗೆ ಸೇರಿ ನಾವು ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿಬೇಕು ಅಂದ್ರೆ ಏನ್ ಬೇಕು, ಬಾಬಾ ಸಾಹೇಬರು ಬುದ್ಧ ಬಸವ ಅನ್ನೋದು ಎತ್ತಿ ಹಿಡಿಬೇಕು ಅಂದ್ರೆ ಏನದು, ಅದು ಒಂದು ಸಮ ಸಮಾಜ. ಸೊ ಆ ಸಮ ಸಮಾಜ ದೃಷ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಗೆ ನೋಡಿ ಶತ್ರು ಇರೋದು ಯಾವ ವ್ಯಕ್ತಿಗಳಲ್ವಾ, ಯಾವ ಜಾತಿಯವರಲ್ಲ, ಯಾವ ಪಕ್ಷದವರಲ್ಲ, ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಇರೋದು ಈ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ. ಈ ವ್ಯವಸ್ಥೆನೇ ಒಂದು ಅನ್ಯಾಯದಲ್ಲಿ ಕೂಡಿದೆ. ಈ ವ್ಯವಸ್ಥೆಯನ್ನು ನಾವು ಸರಿಪಡಿಸೋ ಒಂದು ಸಮ ಸಮಾಜ ಕಟ್ಟೋದು ನಮ್ಮ ಉದ್ದೇಶ. ಅದೇ ಸಂವಿಧಾನ ಹೇಳೋದು. ಸೊ ಆ ನಿಟ್ಟಿನಲ್ಲಿ ಬೆಳಗಾವಿನಲ್ಲಿ ಬೈಲಹೊಂಗಲಲ್ಲಿ ಬಹಳ ಅಪಾರ ಇತಿಹಾಸ ಇರೋ ಜಾಗ, ಹೋರಾಟ ಭೂಮಿ ಇದು. ಇದು ಒಂದು ನಿಜವಾಗ್ಲೂ ಅನ್ಯಾಯದ ವಿರುದ್ಧ ಆಕ್ರೋಶ ಇದ್ದು ಎಲ್ಲಾದ್ರೂ ಬರಬೇಕು ಅಂದ್ರೆ ಅದು ಬಹಳ ಗಟ್ಟಿಯಾಗಿ ಬೆಳಗಾವಿ ಜಿಲ್ಲೆಯಿಂದ ಬರುತ್ತೆ. ಸೊ ನಾವು ಬೈಲಹೊಂಗಲಕ್ಕೆ ಬಂದು ಇವತ್ತು ಅನೇಕ ಹೋರಾಟಗಾರರು, ಹಿರಿಯ ಮುಖಂಡರು, ಒಂಥರ ಎಲ್ಲ ಒಂದು ಚಳುವಳಿಗಾರರ ಜೊತೆಗೆ ಸೇರಿ ನಾವು ಹೆಂಗೆ ನಮ್ಮ ಬೈಲಹೊಂಗಲ ಆಗಿರ್ಬೋದು, ನಮ್ಮ ಬೆಳಗಾವಿ ಕಿತ್ತೂರು ಕರ್ನಾಟಕ ಆಗಿರ್ಬೋದು, ಅದರ ಏಳಿಗೆಗೋಸ್ಕರ ಏನೇನು ಮಾಡಬೇಕು ಅನ್ನೋದನ್ನ ಮಾಹಿತಿ ಪಡೆದು ಮುಂದಿನ ದಿನ ಆ ಕೆಲಸಗಳನ್ನ ಮುಂದುವರಿಸ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ.
ಮುಂದಿನ ಕಾರ್ಯಕ್ರಮ ಎಲ್ಲಿ?
ಮುಂದಿನ ಇವಾಗ ಒಂದು ಸಭೆ ನಡೆಸ್ತಾ ಇದೀವಿ, ಒಂದು ಸಮಾನತೆಯ ಸಭೆ ಅಂತ. ಇವಾಗಲೇ 97 ಮತಕ್ಷೇತ್ರದಲ್ಲಿ ಕರ್ನಾಟಕದಲ್ಲಿ ಈ ಸಮಾನತೆ ಸಭೆ ನಡೆಸಿದೀವಿ. ಇವಾಗ ಬೆಳಗಾವಿನಲ್ಲಿ 18 ಮತ್ತೆ ಬಹಳ ಮುಖ್ಯವಾಗಿ ಬೈಲಹೊಂಗಲಕ್ಕೆ ಬಂದು ಎಲ್ಲ ಹಿರಿಯ ಮುಖಂಡರ ಮುಖಾಂತರ ನನ್ನ ಕನಸಿನಲ್ಲಿ ಸಮ ಸಮಾಜ ಹೆಂಗಿದೆ ಅಂತ ನಾನು ಪ್ರಸ್ತಾಪ ಮಾಡಿ, ಅದರ ನಂತರ ಅವರಿಂದ ಮಾಹಿತಿ ಪಡೆದು ಅವರ ಅನುಭವದ ಮಾತುಗಳ ಮುಖಾಂತರ ನಾವು ಹೆಂಗೆ ಇದನ್ನು ಕಟ್ತಾ ಬರ್ಬೋದು ಅನ್ನೋ ನಮ್ಮ ಉದ್ದೇಶ. ಸೊ ಇವತ್ತು ಬಹಳ ಜನ ಹಿರಿಯರು, ವಿಚಾರವಂತರು ಎಲ್ಲರೂ ಸೇರಿದ್ದಾರೆ. ಅವರ ಅನುಭವದ ಮಾತುಗಳು ಕೇಳೋಕ್ಕೂ ಇಷ್ಟಪಡ್ತೀನಿ, ನಾನು ಅವ್ರ ಜೊತೆ ಹಂಚ್ಕೊಳ್ಳೋಕ್ಕೂ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಇವತ್ತಿನ ದಿನ ಸೋಷಿಯಲ್ ಮೀಡಿಯಾಕ್ಕೆ ಬಂದು ಒಂದು 40 ವರ್ಷ ಆಗಿರ್ಬೋದು. ಸೋಷಿಯಲ್ ಮೀಡಿಯಾ ಅದು ಒಳ್ಳೆಯ ಮಾಧ್ಯಮನೇ, ಸಿನಿಮಾನೂ 100 ವರ್ಷ ಆಗಿರ್ಬೋದು. ಆದರೆ ಜನರ ಹತ್ರ ಹೋಗಿ ಜನ ಅನ್ಯಾಯದ ವಿರುದ್ಧ ಮಾತಾಡೋದು ಸಾವಿರಾರು ವರ್ಷ ನಡೀತಾ ಇದೆ. ನಾವು ನಮ್ಮ ಜನ ಬೈಲಹೊಂಗಲಿನ ಜನ ಜೊತೆ ಸಂಪರ್ಕ ಮಾಡಿ ನಾವು ಇನ್ನು ಮುಂದಿನ ದಿನಗಳ ಹೆಚ್ಚು ಹೆಚ್ಚು ಬಂದು ಈ ಭಾಗಗಳ ಏಳಿಗೆಗೋಸ್ಕರ ಏನೇ ಕೆಲಸ ಮಾಡ್ಬೋದು ಅಂತ ಪ್ರಸ್ತಾಪ ಮಾಡಿ ಹಂಚ್ಕೊಂಡು ಮುಂದುವರ್ಸೋದು ನನ್ನ ಉದ್ದೇಶ.
Thank
ನಮಸ್ಕಾರ.
ಕೆಲಸ ಮಾಡ್ತಾ ಇದ್ದೀವಿ. ಯಾವ್ಯಾವ ಚಳವಳಿಗಳಂದ್ರೆ ದಲಿತ ಬಹುಜನ ಚಳವಳಿಗಳು, ರೈತ, ಕಾರ್ಮಿಕ, ಪ್ರಾದೇಶಿಕ, ಮಹಿಳಾ ಸಂಘಟನೆಗಳು, ಭ್ರಷ್ಟಾಚಾರ ವಿರುದ್ಧ, ಒಂದು ಪರಿಸರವಾದಿ, ಯಾರ್ಯಾರು ವೈಜ್ಞಾನಿಕವಾಗಿ ಉತ್ತಮ ಸಮಾಜಕ್ಕೆ ಶ್ರಮಿಸಿದರೋ ಅವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಉತ್ತಮ ಸಮಾಜ ಏನು? ಸಂವಿಧಾನ ಸಮಾಜ. ಸಂವಿಧಾನ ಸಮಾಜ ಏನು? ಸಮ ಸಮಾಜ. ಸೊ ಆ ಸಮ ಸಮಾಜನ ನಾವು ಹೆಂಗೆ ಕಾರ್ಯರೂಪಕ್ಕೆ ತರಬಹುದು, ಅದು ಇಡೀ ಅಖಂಡ ಕರ್ನಾಟಕದಲ್ಲಿ ಅನ್ನೋ ಕಾರಣಕ್ಕೆ ಇವತ್ತು ನಮ್ಮ 98ನೇ ಇದೇ ಥರ ಮತಕ್ಷೇತ್ರದಲ್ಲಿ ಒಂದು ಸಮಾನತೆಯ ಸಭೆ ನಡೆಸ್ತಾ ಇದ್ವಿ ಬೈಲಹೊಂಗಲದಲ್ಲಿ. ಇವಾಗಲೇ ನಾವು 4 ದಿನಗಳಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಕಡೆ ಎಲ್ಲ ಮತಕ್ಷೇತ್ರದಲ್ಲೂ ನಾವು ಸಭೆಗಳು ಮಾಡ್ಕೊಂಡು ಬರ್ತಾ ಇದ್ವಿ. ನೆಕ್ಸ್ಟ್ ಸವದತ್ತಿ, ಅದರ ನಂತರ ರಾಮದುರ್ಗ, ಬಟ್ ಅದು ಬಿಟ್ಟು ಎಲ್ಲ ಮತಕ್ಷೇತ್ರಗಳಲ್ಲೂ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಉದ್ದೇಶ ಏನಂದ್ರೆ ಒಂದು ಸಮ ಸಮಾಜನ ಹೆಂಗೆ ಕಾರ್ಯರೂಪಕ್ಕೆ ತರ್ಬೋದು. ನನ್ನ ಮನಸ್ಸಿನಲ್ಲಿ ಏನಿದೆ ಮನಸ್ಸಿನಲ್ಲಿ ಸಮ ಸಮಾಜ ದೃಷ್ಟಿಯಲ್ಲಿ ನಾವು ಈ ಭಾಗಗಳಲ್ಲಿ ಬೆಳಗಾವಿ ಆಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ಉತ್ತರ ಕರ್ನಾಟಕ ಏಳಿಗೆಗೆ ಏನೇನು ಮಾಡ್ಬೋದು, ಮತ್ತೆ ನಿಮ್ಮಿಂದ ವಿಚಾರಗಳು, ಅನುಭವದ ಮಾತುಗಳು, ಪ್ರತಿಕ್ರಿಯೆ ಪಡೆಯೋಕ್ಕೆ ನಾನು ಬರ್ತಾ ಇದ್ದೀನಿ. ಸೊ ಇವಾಗ ನಾನು ನಿಮ್ಮ ಮುಂದೆ ಒಂದು ಸಮ ಸಮಾಜದ ಕಾನ್ಸೆಪ್ಟನ್ನು, ಪರಿಕಲ್ಪನೆಯನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದನ್ನ ಒಂದು 25 ನಿಮಿಷ ತಾಳ್ಮೆಯಿಂದ ಕೇಳಿ, ಆಮೇಲೆ ಒಂದು ಫೋನ್ ಸೈಲೆಂಟ್ ಮಾಡಿ ಕೇಳಿದ್ರೆ ಅದರ ನಂತರ ನೀವೇನು ಅಭಿಪ್ರಾಯ ಕೊಡ್ತೀರಾ ಬಹಳ ಮುಖ್ಯ ಆಗುತ್ತೆ. ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ಅದನ್ನು ಖಂಡಿತ ಕೇಳಿ, ನಾವು ಅದನ್ನು ತಗೊಂಡು ನಾವು ಹೆಂಗೆ ಉತ್ತಮಗೊಳಿಸ್ಬೋದು ಈ ಸಮ ಸಮಾಜದ ಪರಿಕಲ್ಪನೆ ಅನ್ನೋದು ನಿಮ್ಮ ಮುಂದೆ ಇಡಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಾವು ನಿಮ್ಮ ಮುಂದೆ ಏನು ಇಡಕ್ಕೆ ಇಷ್ಟಪಡ್ತಿದ್ರೆ, ಕರ್ನಾಟಕ ಮತ್ತು ಭಾರತಕ್ಕೆ ಪರ್ಯಾಯ ರಾಜಕಾರಣ, ಪರ್ಯಾಯ ಆಲೋಚನೆಗಳು, ಪರ್ಯಾಯ ಚರ್ಚೆಗಳು, ಪರ್ಯಾಯ ವಿಚಾರಗಳು ನಮಗೆ ಪ್ರಜಾಪ್ರಭುತ್ವಕ್ಕೆ ಬಹಳ ಅಗತ್ಯ ಇದೆ. ಇದನ್ನೇ ಪ್ರಜಾಪ್ರಭುತ್ವ ಗಟ್ಟಿ ಮಾಡುತ್ತೆ. ಇದರಿಂದ ನಾವು ಉತ್ತಮ ಸಮಾಜ ಕಟ್ಟೋ ಸಾಧ್ಯತೆಗಳು ಬಹಳ. ನಾವು ಇವತ್ತಿನ ದಿನ ಒಂದು ಬದಲಾವಣೆ ಬಯಸಿದಾಗ, ಒಂದು ಪರಿವರ್ತನೆ ಬಯಸಿದಾಗ ನಾವು ಬಹಳ ಮುಖ್ಯವಾಗಿ ನಮ್ಮ ಶತ್ರುನ ಗುರುತಿಸ್ಬೇಕು. ನಮ್ಮ ಶತ್ರು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಪಕ್ಷದವರಲ್ಲ, ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಅಂದ್ರೆ ಈ ಅಸಮಾನತೆ ಮತ್ತೆ ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ಈ ವ್ಯವಸ್ಥೆಯೇ ನಮ್ಮ ಶತ್ರು. ಈ ವ್ಯವಸ್ಥೆಯಲ್ಲಿ ಯಾರ್ಯಾರ ಜಾತಿ, ಲಿಂಗ, ಕುಟುಂಬ, ಭಾಷೆ ಮತ್ತೆ ಪ್ರಬಲವಾಗಿ ಆಳುವ ಶಕ್ತಿಗಳು ಇರುತ್ತಾರೋ ಅವ್ರ ಪರವಾಗಿ, ಅವ್ರ ಸುತ್ತಮುತ್ತ ಇರೋ ಪರವಾಗಿ ಈ ವ್ಯವಸ್ಥೆ ನಡೀತಾ ಇದೆ. ಬೇರೆ ಇನ್ನೆಲ್ಲರಿಗೂ ಬೇರೆ ಬೇರೆ ಹಂತಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ನಮ್ಮ ವಾದ. ಸೊ ನಮ್ಮ ಶತ್ರು ಇರೋದು ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ನಾವು ರಾಜಕಾರಣಿಗಳು ಆಯ್ಕೆ ಮಾಡ್ತೀವಿ, ಯಾಕಂದ್ರೆ ರಾಜ್ಯದ ಹಿತಾಸಕ್ತಿಗಾಗಿ ಕೆಲಸ ಮಾಡ್ತಾರೆ ಅಂತ ನಿರೀಕ್ಷೆ ಇದೆ. ಆದ್ರೆ ದುರಂತ ಮತ್ತು ವಿಪರ್ಯಾಸ ಏನಂದ್ರೆ, ಅವ್ರು ರಾಜ್ಯದ ಹಿತಾಸಕ್ತಿಗಳಿಗಿಂತ ಅವರು ಅನೇಕ ಬಾರಿ ಅವರು ಸ್ವ ಅಧಿಕಾರ, ಸ್ವ ಹಣ, ಸ್ವ ಪ್ರತಿಷ್ಠೆಗಾಗಿ ಕೆಲಸ ಮಾಡ್ತಾರೆ. ಅದರಿಂದ ಅದು ಒಂದು ಅನೇಕ ಕಾರಣಗಳಿರ್ಬೋದು, ಅವರ ಪಕ್ಷದ ಒತ್ತಡಗಳಿರ್ಬೋದು, ಅಥವಾ ಅವರ ಒಂದು ಇಚ್ಛಾಶಕ್ತಿಯ ತಿಳುವಳಿಕೆ ಕೊರತೆ ಇರ್ಬೋದು. ಆದರೆ ಅವರು ರಾಜ್ಯದ ಹಿತಾಸಕ್ತಿಗಳಿಗಿಂತ ಸ್ವಹಿತಾಸಕ್ತಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ನಮ್ಮ ವಾದ. ಸೊ ಇವಾಗ ನಾವೇನ್ ಮಾಡ್ಬೇಕು? ನೀವೆಲ್ಲ ನಿಮ್ಮ ನಿಮ್ಮ ರೀತಿಯಲ್ಲಿ ಹೋರಾಟಗಳಿಂದ ಬಂದಿದ್ದೀರಾ, ಚಳುವಳಿಗಳಿಂದ ಬಂದಿದ್ದೀರಾ, ನ್ಯಾಯಕ್ಕೋಸ್ಕರ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀರಾ. ನಾವು ಇವತ್ತಿನ ದಿನ ಬಹಳ ಮುಖ್ಯವಾಗಿ ಮಾಡಬೇಕಾಗಿದ್ದು ಪೊಲಿಟಿಕಲ್ ಆಕ್ಟಿವಿಸಮ್, ಅಂದ್ರೆ ರಾಜಕೀಯ ಸ್ಥಾಪಿತ ಹಿತಾಸಕ್ತಿಗಳ ವಿರುದ್ಧ ನಮ್ಮ ಹೋರಾಟ. ಪೊಲಿಟಿಕಲ್ ಆಕ್ಟಿವಿಸಮ್ ನಮ್ಗೆ ಬಹಳ ಮುಖ್ಯವಾದ. ನಾವು ಇದನ್ನ ವ್ಯಾಖ್ಯಾನಿಸಬೇಕು ಅಂದ್ರೆ ಎಡ, ಮಧ್ಯ, ಬಲ ಅಂತ ನಾವು ಗುರುತಿಸ್ತೀವಿ ಪೊಲಿಟಿಕಲ್ ವ್ಯಾಖ್ಯಾನ. ಎಡಪಂಥಿ ಅಂದ್ರೆ ಯಾರು? ಕೇರಳದ ಪಕ್ಷಗಳು, ಒಂದು ಕಮ್ಯುನಿಸ್ಟ್ ಪಕ್ಷಗಳು, ಮುಂಚೆ ನಮ್ಗೆ ವೆಸ್ಟ್ ಬೆಂಗಾಲ್, ತ್ರಿಪುರದಲ್ಲಿ ಪಕ್ಷಗಳು, ಅವರು ಎಡಪಂಥಿ. ಬಲಪಂಥಿ ಅಂದ್ರೆ ಯಾರು? 3 ಸಲ ಕೇಂದ್ರ ಸರ್ಕಾರದ ಅಧಿಕಾರ ಬಂದಿದ್ದು, ಮತ್ತೆ ಒಂದು ಹಿಂದುತ್ವ, RSS, ಆ ಒಂದು ಬಲಪಂಥಿನ ಗುರುತಿಸ್ತೀವಿ. ಮಧ್ಯಪಂಥಿ ಅಂದ್ರೆ ಯಾರು? ರಾಜ್ಯ ಸರ್ಕಾರದ ಪಕ್ಷಗಳು, ಒಂದು ಮನುವಾದಿ ಯಥಾಸ್ಥಿತಿ ಪಕ್ಷಗಳು, ಅಧಿಕಾರ ಬರಬೇಕು ಅಂತ ಗಟ್ಟಿಯಾಗಿರೋರು, ಅಧಿಕಾರ ಬಂದ ಮೇಲೆ ಯಾವ ಪರಿವರ್ತನೆ ಮಾಡಿ ಒಂದು ಅಷ್ಟಕ್ಕೆ ತಟಸ್ಥವಾಗಿರೋ ಪಕ್ಷಗಳು. ಇದು ಎಡ ಮಧ್ಯ ಬಲ. ನಾವ್ಯಾರು? ಬಹಳ ಮುಖ್ಯವಾದ ಸ್ಲೈಡ್. ನಮ್ಮ ಸಿದ್ಧಾಂತ ಏನು? ನಾವು ಸಮಾನತೆ, ನ್ಯಾಯ, ವೈಚಾರಿಕತೆ ಮತ್ತು ಸಂವಿಧಾನ ಪೀಠಿಕೆ ಅಂತ ಎತ್ತಿಹಿಡಿಯೋದು ನಮ್ಮ ಮೂಲ ಉದ್ದೇಶ. ನಾವೆಲ್ಲರೂ ಬೇರೆ ಬೇರೆ ಜಾತಿಗಳು ಹುಟ್ಟಿದ್ವಿ, ಬೇರೆ ಬೇರೆ ಲಿಂಗಗಳು ಹುಟ್ಟಿದ್ವಿ, ಬೇರೆ ಬೇರೆ ಊರುಗಳು ಹುಟ್ಟಿದ್ವಿ, ಬೇರೆ ಬೇರೆ ಧರ್ಮಗಳು ಹುಟ್ಟಿದ್ವಿ. ಇದು ಯಾವುದು ನಮ್ಮ ಆಯ್ಕೆ ಅಲ್ಲ. ಬಟ್ ಹುಟ್ಟಿದ ಮೇಲೆ ಏನು ಮಾಡ್ತೀವಿ ಅದು ನಮ್ಮ ತನ, ಅದು ನಮ್ಮ ಆಯ್ಕೆ. ಹುಟ್ಟಿದ ಮೇಲೆ ನಾವು ಸಮ ಸಮಾಜಕ್ಕೆ ಶ್ರಮಿಸ್ತೀವಿ, ಸಮಾನತವಾದಿಗಳಾಗ್ತೀವಿ. ಸಮಾನತೆ ಅನ್ನೋದು ನಮ್ಮ ಸಂವಿಧಾನ ಪೀಠಿಕೆಯಲ್ಲಿದೆ, ಅದು ಒಂದು ಅದ್ಭುತವಾದ ಪರಿಕಲ್ಪನೆ. ನ್ಯಾಯ, ನ್ಯಾಯ ಅನ್ನೋದು ಕೂಡ ಸಂವಿಧಾನ ಪೀಠಿಕೆಯಲ್ಲಿದೆ. ಏನಿದು ನ್ಯಾಯ? ನ್ಯಾಯ ಅಂದರೆ ಇತಿಹಾಸದ ತಪ್ಪುಗಳನ್ನು ಸರಿಪಡಿಸೋದು ಅಂತ ನಾವು ವ್ಯಾಖ್ಯಾನಿಸ್ತೀವಿ. ಆ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸಬೇಕು ಅಂದರೆ ವೈಚಾರಿಕತೆ ಮತ್ತು ವೈಜ್ಞಾನಿಕತೆ ಮುಖಾಂತರನೇ ಸಾಧ್ಯ. ನಮ್ಗೆ ಯಾವ ಮೌಢ್ಯ ಮೂಢನಂಬಿಕೆಗಳಿಂದ ನಮಗೆ ಒಂದು ಸಮ ಸಮಾಜ ಕಟ್ಟಕ್ಕಾಗಲ್ಲ. ವೈಜ್ಞಾನಿಕತೆ ಆರ್ಟಿಕಲ್ 51A ಹೆಚ್ಚು ಸಂವಿಧಾನದಲ್ಲೇ ಹೇಳುತ್ತೆ. ಮತ್ತೆ ಸಂವಿಧಾನ ಪೀಠಿಕೆನ ಎತ್ತಿ ಹಿಡಿಯೋದು ನಮ್ಮ ಮೂಲ ಉದ್ದೇಶ. ಇವತ್ತಿನ ದಿನ ಸಂವಿಧಾನದ ಅಡಿಯಲ್ಲಿ 2800 ಪಕ್ಷಗಳು ರಿಜಿಸ್ಟರ್ ಆಗಿವೆ. ಇವೆಲ್ಲ ಸಂವಿಧಾನ ಅಸ್ತಿತ್ವದಲ್ಲಿ ರಿಜಿಸ್ಟರ್ ಆಗಿದ್ರು ಕೂಡ ನಾವು ಸಂವಿಧಾನ ಎತ್ತಿ ಹಿಡಿತೀವಿ ಅಂತ ಜೇಬಿಂದ ಸಂವಿಧಾನ ತೆಗಿತಾರೆ, ಸಂವಿಧಾನ ಜಾಥಾ ಮಾಡಿಸ್ತಾರೆ, ಕೆಲವು ಸಂವಿಧಾನ ಶರ್ಟ್ ಹಾಕೊಂತಾರೆ, ಬ್ಯಾಗ್ ಹಾಕೊಂತಾರೆ. ನಮ್ಮ ಪ್ರಕಾರ ಈ ಯಾವುದು 2800 ಪಕ್ಷಗಳು ಸಂವಿಧಾನ ಎತ್ತಿ ಹಿಡಿತಾ ಇಲ್ಲ. ಯಾರಾದ್ರೂ ಸಂವಿಧಾನ ಎತ್ತಿ ಹಿಡಿತಾ ಇದ್ದಾರೆ ಅಂದ್ರೆ ನಿಮ್ಮಂತ ನಮ್ಮಂತ ಸಮ ಸಮಾಜವಾದಿಗಳು ಮಾತ್ರ. ಸೊ ನಾವು ಈ ಸಮ ಸಮಾಜ ಕಟ್ಟಬೇಕು ಅಂದ್ರೆ ಬಹಳ ಮುಖ್ಯವಾಗಿ ಶಕ್ತಿ ರಚನೆಗೆ ಪ್ರತಿರೋಧ ಕೊಡಬೇಕು. ಪ್ರತಿಯೊಂದು ನಿಂತಿದ್ದು ಶಕ್ತಿ ರಚನೆಗಳ ಮೇಲೆ. ಜಾತಿ, ಲಿಂಗ, ವರ್ಗ, ಉದ್ಯೋಗ, ಭಾಷೆ, ಇವೆಲ್ಲ ಶಕ್ತಿ ರಚನೆಗಳು. ಶಕ್ತಿ ರಚನೆಗೆ ಪ್ರತಿರೋಧ ಹೇಗೆ ಕೊಡೋದು? ತಳಮಟ್ಟದಿಂದ ಏರ್ಸೋದು, ಮೇಲಿಂದ ಇಳಿಸೋದು, ಒಂದು ಸಮ ಸಮಾಜ ಕಟ್ಟೋದು. ನಾನು ಉದಾಹರಣೆ ಕೊಡ್ತೀನಿ ನಿಮಗೆ. 1% ಶ್ರೀಮಂತರ ಹತ್ರ ಆರ್ಥಿಕ ಶಕ್ತಿ ರಚನೆ ನೋಡಿ, 1% ಶ್ರೀಮಂತರ ಹತ್ರ 40ರಿಂದ 50% ಆಸ್ತಿ ಇದೆ. ಬಡ 50% ಜನರ ಹತ್ರ ಕೇವಲ 3% ಇದೆ. ಇದು ಒಂದು ಆರ್ಥಿಕ ಅನ್ಯಾಯ. ಇದನ್ನು ಹೆಂಗೆ ಸರಿಪಡಿಸೋದು? ಪ್ರಗತಿಪರವಾಗಿ 1% ಮೇಲೆ ತೆರಿಗೆ ಹಾಕಿ ಇಳಿಸೋದು, ಮರು ಹಂಚಿಕೆ ಮಾಡಿ 50% ಆರ್ಥಿಕವಾಗಿ ಬೆಳೆಸೋದು. ಇದು ನಮಗೆ ಪ್ರತಿರೋಧ. ಈ ಪ್ರತಿರೋಧ ಪ್ರತಿಯೊಂದರಲ್ಲೂ ನಮಗೆ ಬೇಕಾಗುತ್ತೆ. ಈ ಶಕ್ತಿ.